ಈಗ ಈ ದಿನದ ಪಂಚಾಂಗವನ್ನ ತಿಳ್ಕೊಳ್ಳೋಣ. ಗುರುಜಿ ತಿಳಿಸಿ.
ಖಂಡಿತ. ಓಂ ಸಂತ್ವಾ ತ್ವಾ ಸಗಂ ಸಂತ್ವಾ ಸಿಂಚಾಮಿ ಸಿಂಚಾಮಿ ತ್ವಾ ಸಗಂ ಸಂತ್ವಾ ಸಿಂಚಾಮಿ ತ್ವಾ ಸಿಂಚಾಮಿ ಸಿಂಚಾಮಿ ತ್ವಾ ತ್ವಾ ಸಿಂಚಾಮಿ ಯಜುಷಾ ಯಜುಷಾ ಸಿಂಚಾಮಿ ತ್ವಾ ತ್ವಾ ಸಿಂಚಾಮಿ ಯಜುಷಾ ಸಿಂಚಾಮಿ ಯಜುಷಾ ಯಜುಷಾ ಸಿಂಚಾಮಿ ಸಿಂಚಾಮಿ ಯಜುಷಾ ಪ್ರಜಾಂ ಪ್ರಜಾ ಯಜುಷಾ ಸಿಂಚಾಮಿ ಸಿಂಚಾಮಿ ಯಜುಷಾ ಪ್ರಜಾಂ ಯಜುಷಾ ಪ್ರಜಾಂ ಪ್ರಜಾ ಯಜುಷಾ ಯಜುಷಾ ಪ್ರಜಾಮಾಯುರಾಯುಃ ಪ್ರಜಾ ಯಜುಷಾ ಯಜುಷಾ ಪ್ರಜಾಮಾಯುಃ ಪ್ರಜಾಮಾಯುರಾಯುಃ ಪ್ರಜಾಂ ಪ್ರಜಾಮಾಯುರ್ಧನಂ ಧನಮಾಯುಃ ಪ್ರಜಾಂ ಪ್ರಜಾಮಾಯುರ್ಧನಂ ಪ್ರಜಾಮಿತಿ ಪ್ರಜಾಂ ಆಯುರ್ಧನಂ ಧನಮಾಯುರಾಯುರ್ಧನಂ ಚ ಧನಮಾಯುರಾಯುರ್ಧನಂ ಚ ಧನಂ ಚ ಧನಂ ಧನಂ ಚ ಚೇತಿ ಚ ವೇದಪುರುಷಾಯ ನಮಃ ನಮಸ್ಕರೋಮಿ. ಈಗ ನಾನು ಹೇಳಿರ್ತಕ್ಕಂಥ ಮಂತ್ರೋಚ್ಚಾರಣೆ ಏನಿದೆ, ವೇದ ಮಂತ್ರಗಳ ಉಚ್ಚಾರಣೆಯ ಕ್ರಮದಲ್ಲಿ ಅತ್ಯಂತ ಉನ್ನತವಾಗಿರ್ತಕ್ಕಂಥ ಒಂದು ಮಂತ್ರೋಚ್ಚಾರಣೆ. ಇದನ್ನು ಘನಪಾಠ ಅಂತ ಕರೀತಾರೆ. ಅಂದರೆ ಒಂದು ವೇದ ಮಂತ್ರವನ್ನು ಇದಕ್ಕೆ ತುಂಬ ವಿಸ್ತಾರವಾದಂಥ ವಿವರಣೆಯನ್ನು ಕೊಡಬೇಕಾಗಿರೋದ್ರಿಂದ ಮತ್ತೊಂದು ಸಂಚಿಕೆಯನ್ನು ಇದಕ್ಕೋಸ್ಕರವಾಗಿ ಮೀಸಲಿಟ್ಟು ಎಷ್ಟೆಲ್ಲ ಕ್ರಮಗಳಿದೆ ವೇದ ವೇದ ಮಂತ್ರಗಳ ಉಚ್ಚಾರಣೆಯಲ್ಲಿ, ಆ ಎಲ್ಲ ಕ್ರಮಗಳನ್ನು ಯಾವ ರೀತಿ ಅಧಿಗಮಿಸಿದರೆ ಒಬ್ಬ ವ್ಯಕ್ತಿ ವಿದ್ವಾಂಸನಾಗ್ತಾನೆ, ಘನಪಾಠಿ ಆಗ್ತಾನೆ, ಚತುರ್ವೇದಿ ಆಗ್ತಾನೆ, ಇವೆಲ್ಲವನ್ನು ಮತ್ತೊಂದು ಸಂಚಿಕೆಯಲ್ಲಿ ನಾನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ತೀನಿ. ವೇದ ಮಂತ್ರೋಚ್ಚಾರಣೆಯಲ್ಲಿರ್ತಕ್ಕಂಥ ಕ್ರಮಗಳು ಅಂತಂದರೆ ಮೂಲ, ಪದ, ಕ್ರಮ, ಜಟೆ, ಘನ, ರಥ, ದಂಡಚಕ್ರ ಅಂತ ಹೇಳ್ತಾರೆ. ಇದರಲ್ಲಿ ಕ್ರಮಕ್ರಮವಾಗಿ ಹೇಳ್ಕೊಂಡು ಹೋಗತಕ್ಕಂಥದ್ರಲ್ಲಿ ವಿನಿಯೋಗ ಇರತಕ್ಕಂಥದ್ರಲ್ಲಿ ಘನಪಾಠ ಅನ್ನತಕ್ಕಂಥ ತುಂಬ ವಿಶೇಷವಾಗಿರುವಂಥದ್ದು. ಈಗ ನಾನು ಹೇಳಿರತಕ್ಕಂಥದ್ದು ಒಂದು ಮಂತ್ರಕ್ಕೆ ಘನಪಾಠದ ಮಂತ್ರ ಆಗಿರುತ್ತೆ. ಇದನ್ನು ಹೇಳಿದವ್ರಿಗೆ ಮಾತ್ರ ಅಲ್ಲ, ಕೇಳಿದವ್ರಿಗೂ ಅಷ್ಟೇ ವಿಶೇಷವಾದ ಶ್ರೇಯಸ್ಸು, ಅನ್ ಅನುಕೂಲ ಎಲ್ಲವೂ ಸಹ ಲಭಿಸುತ್ತೆ. ಹಿಂದಿನ ಕಾಲದಲ್ಲಿ ರಾಜಮಹಾರಾಜರು, ಚಕ್ರವರ್ತಿಗಳು, ಪಾಳೆಗಾರರು ಇವರೆಲ್ಲರೂ ಅಷ್ಟೇ ಅವರ ಜನ್ಮದಿನದಂದು, ವಿವಾಹ ವಾರ್ಷಿಕೋತ್ಸವ ದಿನದಂದು, ಪಟ್ಟಾಭಿಷೇಕದ ಸಮಯದಲ್ಲಿ ವೇದ ಪಂಡಿತರನ್ನು, ಘನಪಾಠಿಗಳನ್ನು ಕರೆಸಿ ಈ ಕ್ರಮದಲ್ಲಿ ಆಶೀರ್ವಾದವನ್ನು ಪಡ್ಕೊಳ್ತಾ ಇದ್ರು ಅನ್ನೋದು ಇತಿಹಾಸದಲ್ಲಿರತಕ್ಕಂಥ ಒಂದು ವಿಶೇಷವಾದ ವರ್ತಮಾನ ಆಗಿರುತ್ತೆ. ಸೊ ಈ ಒಂದು ವೇದ ಮಂತ್ರದ ಉಚ್ಚಾರಣೆಯಿಂದ ನಿಮ್ಮೆಲ್ಲರಿಗೂ ಸಹ ವೇದ ಪುರುಷನ ಅನುಗ್ರಹ ಸಂಪೂರ್ಣವಾಗಿ ಲಭಿಸಲಿ ಅಂತ ನಾನು ಆಶಿಸ್ತಾ ಇವತ್ತಿನ ನಿತ್ಯ ಪಂಚಾಂಗದ ಒಂದು ಶ್ರವಣಕ್ಕೆ, ಪಠನಕ್ಕೆ ಅನುವಾಗ್ತಾ ಇದ್ದೀವಿ. ಈ ದಿನ ತಾರೀಕು ಜೂನ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದನೇ ಇಸವಿ, ಶ್ರೀ ವಿಶ್ವಾವಸುನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಆಷಾಢ ಮಾಸ, ಶುಕ್ಲಪಕ್ಷ, ತೃತೀಯ ತಿಥಿ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೈದು ನಿಮಿಷದವರೆಗೆ ಇರುತ್ತೆ. ಈ ದಿನ ಶನಿವಾರ. ಇನ್ನು ಈ ದಿನ ಪುಷ್ಯಮಿ ನಕ್ಷತ್ರ ಬೆಳಿಗ್ಗೆ ಎಂಟು ಗಂಟೆ ಐವತ್ನಾಲ್ಕು ನಿಮಿಷದವರೆಗೆ, ನಂತರ ಆಶ್ಲೇಷ ನಕ್ಷತ್ರ ದಿನಪೂರ್ತಿ ಇರೋದನ್ನು ಕಾಣ್ತಾ ಇದ್ದೀವಿ.
ಹರ್ಷಣನಾಮ ಯೋಗ, ಗರಜನಾಮಕರಣ. ಸೂರ್ಯೋದಯ ಬೆಳಿಗ್ಗೆ ಐದು ಗಂಟೆ ಐವತ್ಮೂರು ನಿಮಿಷಕ್ಕೆ, ಸೂರ್ಯಾಸ್ತ ಸಾಯಂಕಾಲ ಆರು ಗಂಟೆ ನಲವತ್ತೆಂಟು ನಿಮಿಷಕ್ಕೆ ಸಂಭವಿಸ್ತಾ ಇದೆ. ಇವತ್ತಿನ ಅಮೃತಗಳಿಗೆ ನಮಗೆ ಕಂಡು ಬರ್ತಾ ಇಲ್ಲ. ಪಂಚಾಂಗದಲ್ಲಿ ಅಮೃತಾಭಾವ ಅಂತ ಕೊಟ್ಟಿದ್ದಾರೆ. ಇನ್ನು ವಿಷಗಳಿಗೆ ರಾತ್ರಿ ಒಂಬತ್ತು ಗಂಟೆ ಮೂವತ್ತೇಳು ನಿಮಿಷಕ್ಕೆ ಸರಿಯಾಗಿ ಸಂಭವಿಸ್ತಾ ಇದೆ. ಸೌರಮಾನ ಪಂಚಾಂಗದ ಪ್ರಕಾರ ಈ ದಿನವನ್ನು ಮಿಥುನ ಮಾಸ ತೇದಿ ಹದಿನಾಲ್ಕು ಅಂತ ಗುರುತಿಸ್ತಾ ಇದ್ದೀವಿ. ಇವತ್ತಿನ ರಾಹುಕಾಲ ಬೆಳಿಗ್ಗೆ ಒಂಬತ್ತು ಗಂಟೆ ಹದಿನಾಲ್ಕು ನಿಮಿಷದಿಂದ ಹತ್ತು ಗಂಟೆ ಐವತ್ತು ನಿಮಿಷದವರೆಗೆ ಇರುತ್ತೆ. ಯಮಗಂಡ ಕಾಲ ಮಧ್ಯಾಹ್ನ ಎರಡು ಗಂಟೆ ಎರಡು ನಿಮಿಷದಿಂದ ಮೂರು ಗಂಟೆ ಮೂವತ್ತೆಂಟು ನಿಮಿಷದವರೆಗೆ ಇರುತ್ತೆ. ಈ ದಿನದ ಗ್ರಹ ಸಂಚಾರಗಳನ್ನು ಗಮನಿಸಿದ್ದಾದಲ್ಲಿ ಆರ್ದ್ರ ನಕ್ಷತ್ರದ ಎರಡನೇ ಪಾದಕ್ಕೆ ಗುರುವಿನ ಪ್ರವೇಶ ಆಗತಕ್ಕಂಥದ್ದನ್ನು ಕಾಣ್ತಾ ಇದ್ದೀವಿ. ಇನ್ನು ಈ ದಿನದ ವಿಶೇಷ ಆಚರಣೆಗಳನ್ನು ನೋಡಿದ್ದಾದಲ್ಲಿ ಮಾರ್ಕಂಡೇಶ್ವರ ಜಯಂತಿ ಅಂತ ನೋಡ್ತಾ ಇದ್ದೀವಿ. ಇನ್ನು ಮಾರ್ಕಂಡೇಶ್ವರ ಮಾರ್ಕಂಡೇಯೋತ್ಸವ, ಮಾರ್ಕಂಡೇಶ್ವರ ಜಯಂತಿ ಈ ಹೆಸರಿನಲ್ಲಿ ಇವತ್ತು ನಾಳೆ ಎರಡೂ ದಿನ ಹಲವಾರು ಕಡೆಗಳಲ್ಲಿ ಪೂಜೆಯನ್ನು ಮಾಡತಕ್ಕಂಥದ್ದು ಬಹಳ ವಿಶೇಷವಾಗಿ ಗೋಚರವಾಗ್ತಾ ಇದೆ. ಯಾಕೆ ಮಾರ್ಕಂಡೇಶ್ವರ ಜಯಂತಿಯನ್ನು ಆಚರಣೆಯನ್ನು ಮಾಡಬೇಕು ಅಂತಂದರೆ, ಈ ಮಾರ್ಕಂಡೇಯ ಮಹರ್ಷಿಗಳು ಚಿರಂಜೀವಿಗಳಾಗಿರ್ತಾರೆ ಮತ್ತು ನಮ್ಮೆಲ್ಲರಿಗೂ ಸಹ ಶತಾಯುಷವನ್ನು, ದೀರ್ಘಾಯುಷವನ್ನು ಕೊಡ್ತಕ್ಕಂಥ ವಿಶೇಷವಾದ ಒಂದು ವ್ಯಕ್ತಿ, ಒಂದು ಚೈತನ್ಯ ಅವರಾಗಿರ್ತಾರೆ. ಮಾರ್ಕಂಡೇಯ ಮಹಾಭಾಗ ಸಪ್ತಕಲ್ಪಾಂತ ಜೀವನ ಆಯುರಾರೋಗ್ಯ ಐಶ್ವರ್ಯಂ ದೇಹಿಮೇ ಮುನಿಪುಂಗವ ಅನ್ನೋ ಒಂದು ಶ್ಲೋಕದಿಂದ ಮಾರ್ಕಂಡೇಯ ಮಹರ್ಷಿಗಳನ್ನು ನಾವು ಸ್ಮರಣೆಯನ್ನು ಮಾಡಿಕೊಂಡಿದ್ದಾದಲ್ಲಿ ನಮಗೆ ಆಯಸ್ಸು, ಆರೋಗ್ಯ ಎಲ್ಲವನ್ನ ಕೊಡ್ತಕ್ಕಂಥವರು ಈ ಮುನಿಪುಂಗವರು, ಈ ಒಂದು ಋಷಿಗಳಾಗಿರ್ತಾರೆ. ಮಾರ್ಕಂಡೇಯ ಮಹಾಭಾಗ ಸಪ್ತಕಲ್ಪಾಂತ ಜೀವನ ಅಂತ ಹೇಳ್ತಾರೆ. ಏಳು ಕಲ್ಪಗಳು ಮುಗಿಯೋವರೆಗೂ ಸಹ ಇವರು ಬದುಕಿರ್ತಾರೆ, ಇವರು ಉಸಿರಾಡ್ತಾ ಇರ್ತಾರೆ ಅನ್ನತಕ್ಕಂಥದ್ದು. ಅಂದರೆ ಎಷ್ಟೋ ಕೋಟಿ ವರ್ಷಗಳು. ಸೊ ಅವರಲ್ಲಿ ಒಂದು ಅಂಶವಾದರೂ ಸಹ ಭಗವಂತ ನಮಗೆ ನೂರಿಪ್ಪತ್ತು ವರ್ಷಗಳ ಆಯುಸ್ಸನ್ನು ಕೊಟ್ಟುಬಿಟ್ಟಿದ್ದಾನೆ. ನಾನು ಹಲವಾರು ಬಾರಿ ಹೇಳಿದ್ದೀನಿ ನಮ್ಮ ಕಾರ್ಯಕ್ರಮದಲ್ಲಿ. ಆ ಪರಮಾಯುಸ್ಸು ಭಗವಂತ ಏನು ಕೊಟ್ಟಿದ್ದಾನೋ ಅದನ್ನಾದರೂ ಸಂತೃಪ್ತವಾಗಿ ಸಂಪೂರ್ಣವಾಗಿ ಅನುಭವಿಸ್ತಕ್ಕಂಥ ವ್ಯಕ್ತಿಗಳು ನಾವಾಗಬೇಕು ಅಂತಂದರೆ ಈ ಮಾರ್ಕಂಡೇಶ್ವರರನ್ನು, ಮಾರ್ಕಂಡೇಯ ಮಹರ್ಷಿಗಳನ್ನು ಸ್ಮರಣೆಯನ್ನು ಮಾಡಬೇಕು. ಈ ಶ್ಲೋಕವನ್ನು ಹೇಳ್ಕೋಬೇಕು ಕೊನೆಯ ಪಕ್ಷ. ಇದನ್ನು ಹೇಳ್ಕೊಂಡಿದ್ದಾದಲ್ಲಿ ನಮ್ಮ ಜೀವನ ಸಾರ್ಥಕವಾಗುತ್ತೆ, ಸಂಪೂರ್ಣವಾಗುತ್ತೆ. ಇನ್ನು ಈ ದಿನದ ಆಸ್ಟ್ರೋ ಪೂಜಾ ಆಯೋಜಿತ ಪರಿಹಾರ ಪೂಜೆಗಳನ್ನು ನೋಡಿದ್ದಾದಲ್ಲಿ ಉಡುಪಿ ಕ್ಷೇತ್ರದಲ್ಲಿ ಷಣ್ಮುಖ ಸುಬ್ರಹ್ಮಣ್ಯ ದೇವಸ್ಥಾನದಲ್ಲಿ ಆಶ್ಲೇಷ ನಕ್ಷತ್ರ ಪ್ರಯುಕ್ತ ಆಶ್ಲೇಷ ಬಲಿ ಮಾಸಿಕ ಪೂಜೆಯನ್ನು ನಡೆಸ್ತಾ ಇದ್ದೀವಿ. ಶಿವಮೊಗ್ಗ ಜಿಲ್ಲೆಯಲ್ಲಿ ಶನೈಶ್ಚರ ದೇವಸ್ಥಾನದಲ್ಲಿ ತಿಂಗಳ ಕೊನೆಯ ಶನಿವಾರದ ಪ್ರಯುಕ್ತ ಶನಿ ತೈಲಾಭಿಷೇಕ ಅತ್ಯಂತ ವಿಶೇಷವಾಗಿ ನಡೀತಾ ಇರತಕ್ಕಂಥ ಈ ಒಂದು ಕಾರ್ಯಕ್ರಮ ಆಗಿರುತ್ತೆ. ಪ್ರತಿ ಬಾರಿಯೂ ಸಹ ನಾನು ಹೇಳ್ತಾನೆ ಇರ್ತೀನಿ, ಮಹಾರಾಷ್ಟ್ರದಲ್ಲಿರ್ತಕ್ಕಂಥ ಶನಿ ಶಿಂಗಾಪುರದಲ್ಲಿ ಎಷ್ಟು ಶ್ರದ್ಧೆಯಿಂದ ಎಷ್ಟು ಭಕ್ತಿಯಿಂದ ನಡೆಯುತ್ತೋ ಅಷ್ಟೇ ಶ್ರದ್ಧಾಭಕ್ತಿಗಳಿಂದ ಈ ಶಿವಮೊಗ್ಗ ಕ್ಷೇತ್ರದ ಶನೈಶ್ವರನ ಸನ್ನಿಧಾನದಲ್ಲೂ ಅಷ್ಟೇ ತೈಲಾಭಿಷೇಕವನ್ನು ನಿಮ್ಮ ಆಸ್ಟ್ರೋ ಪೂಜಾ ಸಂಸ್ಥೆ ನಡೆಸ್ತಾ ಇದೆ. ಇದರ ಸದುಪಯೋಗವನ್ನು ಪಡ್ಕೊಳ್ಳಿ. ಇವತ್ತಿನ ದಿವಸ ಸಮಯ ಮೀರಿ ಹೋಗಿದೆ ಅನ್ನೋದಾದರೆ ಇದು ಮಾಸಿಕ ಪೂಜೆ ಪ್ರತಿ ತಿಂಗಳು ಸಹ ನಡೆಯುತ್ತೆ, ಏನು ಹತಾಶರಾಗಬೇಕಾಗಿಲ್ಲ. ಮುಂದಿನ ತಿಂಗಳಿಗೆ ಈಗಲೇ ನೀವು ನೋಂದಾವಣಿಯನ್ನು ಮಾಡ್ಕೋಬಹುದು. ಇದರ ಒಂದು ಸದ್ ಸದುಪಯೋಗವನ್ನು ತಾವೆಲ್ಲರೂ ಸಹ ಪಡ್ಕೋಬಹುದು. ಮುಂದೆ ಬರತಕ್ಕಂಥ ಆಸ್ಟ್ರೋ ಪೂಜಾ ಆಯೋಜಿತ ಪೂಜೆಗಳನ್ನು ನೋಡಿದ್ದಾದಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಉಡುಪಿ ಕ್ಷೇತ್ರದಲ್ಲಿ ಶ್ರೀ ವಾಸುಕಿ ಮಹಾಗಣಪತಿ ಸನ್ನಿಧಾನದಲ್ಲಿ ಶುಕ್ಲ ಪಕ್ಷದ ಚತುರ್ಥಿ ವಿಶೇಷ ದೂರ್ವಾ ಗಣಪತಿ ಹೋಮವನ್ನು ನಡೆಸ್ತಾ ಇದ್ದೀವಿ ನಾವು. ಇನ್ನು ಮೂವತ್ತನೇ ತಾರೀಕು ಉಡುಪಿ ಕ್ಷೇತ್ರದಲ್ಲಿ ನಾಗವಾಸುಕಿ ದೇವಸ್ಥಾನದಲ್ಲಿ ಶುಕ್ಲಪಕ್ಷ ನಾಗಪಂಚಮಿ ವಿಶೇಷ ಸರ್ಪಗಾಯತ್ರಿ ಹೋಮವನ್ನು ಸಹ ನಡೆಸ್ತಾ ಇದ್ದೀವಿ. ಇದೆಲ್ಲವೂ ಅಷ್ಟೇ ಒಂದಕ್ಕಿಂತ ಒಂದು ವಿಭಿನ್ನವಾಗಿರತಕ್ಕಂಥ ಪೂಜೆಗಳು, ಒಂದಕ್ಕಿಂತ ಒಂದು ವಿಶೇಷ ಫಲಪ್ರದವಾಗಿರತಕ್ಕಂಥ ಕಾರ್ಯಕ್ರಮಗಳಾಗಿರುತ್ತೆ. ಇನ್ನು ಎರಡನೇ ತಾರೀಕು ಕುಂಭಕೋಣಂ ಕ್ಷೇತ್ರದಲ್ಲಿ ಅತ್ಯಂತ ವಿಶೇಷವಾಗಿರತಕ್ಕಂಥ ಕಾರ್ಯಕ್ರಮ ಇದು. ಸಖೀದೇವಿ ಸಮೇತ ಶಕ್ತಿಗಿರೀಶ್ವರ ಸನ್ನಿಧಾನದಲ್ಲಿ ಉತ್ತರಾಫಲ್ಗುಣಿ ನಕ್ಷತ್ರದ ಅಂಗವಾಗಿ ಗಿರಿಜಾ ಕಲ್ಯಾಣೋತ್ಸವ ಮಾಸಿಕ ಪೂಜೆಯನ್ನು ಸಹ ನಡೆಸ್ತಾ ಇದ್ದೀವಿ. ಪ್ರತಿ ತಿಂಗಳು ಸಹ ಉತ್ತರ ಫಲ್ಗುಣಿ ನಕ್ಷತ್ರದ ದಿವಸ ಈ ಕುಂಭಕೋಣಂ ದೇವಸ್ಥಾನದಲ್ಲಿ ಈ ಸಖೀದೇವಿ ಅನ್ನೋ ರೂಪದಲ್ಲಿ ದೇವಿ ಅಲ್ಲಿ ಸ್ಥಾಪಿತಳಾಗಿದ್ದಾಳೆ. ಸಖಿ ಅಂತಂದರೆ ಬೆಸ್ಟ್ ಫ್ರೆಂಡ್ ಅಂತ ಅರ್ಥ. ಇದರ ಬಗ್ಗೆ ವಿವರಣೆಯನ್ನು ಮುಂದಿನ ಒಂದು ಸಂಚಿಕೆಗಳನ್ನು ನಾನು ಕೊಡ್ತೀನಿ, ತಪ್ಪದೇ ವೀಕ್ಷಿಸಿ. ಯಾಕೆ ಉತ್ತರ ಫಲ್ಗುಣಿ ನಕ್ಷತ್ರ ದಿವಸನೇ ಗಿರಿಜಾ ಕಲ್ಯಾಣ ಮಾಡಬೇಕು, ಯಾಕೆ ಸಖೀದೇವಿ ಗಿರೀಶ್ವರ ಸನ್ನಿಧಾನದಲ್ಲೇ ಮಾಡಬೇಕು, ಯಾಕೆ ಕುಂಭಕೋಣಂ ಕ್ಷೇತ್ರದಲ್ಲೇ ಮಾಡಬೇಕು ಅನ್ನೋ ಎಲ್ಲ ಮಾಹಿತಿಯನ್ನು ಮುಂದಿನ ಸಂಚಿಕೆಗಳಲ್ಲಿ ಕೊಡ್ತಾ ಇದ್ದೀನಿ. ಅದನ್ನೆಲ್ಲ ಸಹ ತಾವು ಪಡ್ಕೊಂಡು ಅದರಲ್ಲಿ ಭಾಗವಹಿಸ್ತಕ್ಕಂಥ ವ್ಯಕ್ತಿಗಳಾಗಬೇಕು ಅನ್ನೋದು ನಮ್ಮ ಆಶಯ ಆಗಿರುತ್ತೆ. ಇನ್ನು ನಾಲ್ಕನೇ ತಾರೀಕು ಕುಂಭಕೋಣಂ ಕ್ಷೇತ್ರದಲ್ಲಿ ದಿವ್ಯದೇಶಂ ದೇವಸ್ಥಾನದಲ್ಲಿ ಸುದರ್ಶನ ಜಯಂತಿ ಪ್ರಯುಕ್ತ ಮಹಾಸುದರ್ಶನ ಹೋಮ ಮತ್ತು ಸುದರ್ಶನ ಚಕ್ರ ಅಭಿಷೇಕ ಈ ಕಾರ್ಯಕ್ರಮವನ್ನು ಸಹ ನಡೆಸ್ತಾ ಇದ್ದೀನಿ. ಮತ್ತೊಂದು ಅತ್ಯಂತ ವಿಶಿಷ್ಟವಾಗಿರ್ತಕ್ಕಂಥ ಕಾರ್ಯಕ್ರಮ ಇದಾಗಿರುತ್ತೆ. ಇದರ ಬಗ್ಗೆಯೂ ಅಷ್ಟೇ ಮುಂದಿನ ದಿನಗಳಲ್ಲಿ ವಿವರಣೆಯನ್ನು ಕೊಡ್ತೀನಿ ವೀಕ್ಷಕರೇ. ಇನ್ನು ಯಥಾ ಪ್ರಕಾರ ನಾನು ಪ್ರತಿದಿನ ಹೇಳ್ತಾ ಇರೋ ಪ್ರಕಾರ ಇಪ್ಪತ್ತಾರನೇ ತಾರೀಕಿನಿಂದ, ಅಂದರೆ ಈಗಾಗಲೇ ಮೊದಲಾಗಿದೆ, ಎರಡು ದಿವಸದಿಂದ ಪ್ರಾರಂಭ ಆಗಿರತಕ್ಕಂಥ ಈ ಒಂದು ಗುಪ್ತ ನವರಾತ್ರಿ ಅಂಗವಾಗಿ ವಾರಾಹಿ ಹೋಮ ಇವತ್ತು ಮೂರನೇ ದಿವಸ ಅತ್ಯಂತ ವಿಜೃಂಭಣೆಯಿಂದ ನಡೀತಾ ಇದೆ. ನಿನ್ನೆಯ ದಿವಸ ನಮ್ಮ ಲೈವ್ ಸ್ಟ್ರೀಮಿಂಗ್ಗೆ ರೆಕಾರ್ಡ್ ಸಂಖ್ಯೆಯಲ್ಲಿ ಒಂದು ವೀಕ್ಷಕರು ಬಂದಿದ್ದಾರೆ ಮತ್ತು ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಾರೆ. ಆ ಲೈವ್ ಸ್ಟ್ರೀಮಿಂಗ್ ನಂಬರ್ಸ್ ಎಲ್ಲವನ್ನು ಸಹ ನಾವು ಈ ಒಂದು ಒಂಬತ್ತು ದಿನಗಳ ಪೂರ್ತಿಯಾದ ನಂತರ ಇಡೀ ವಾರಾಹಿ ಹೋಮವನ್ನು ಎಷ್ಟು ಜನ ವೀಕ್ಷಿಸಿದ್ರು, ಎಷ್ಟು ವೀಕ್ಷಣೆಯನ್ನು ಬಂದಿದೆ, ಎಷ್ಟು ಜನರ ಆಕ್ಟಿವ್ ಇಂಟ್ರಾಕ್ಷನ್ಸ್ ಇದೆ, ಇನ್ವಾಲ್ವ್ಮೆಂಟ್ ಇದೆ ಅನ್ನೋದು ಎಲ್ಲವನ್ನ ಅಂಕಿ ಅಂಶಗಳ ಸಮೇತವಾಗಿ ನಿಮ್ಮ ಮುಂದೆ ಇಡ್ತೀವಿ. ಸೊ ನಿನ್ನೆಯ ದಿವಸ ನಮಗೆ ದಾಖಲೆ ಸಂಖ್ಯೆಯಲ್ಲಿ ಜನರು ವೀಕ್ಷಣೆ ಮಾಡಿದ್ದಾರೆ ಅನ್ನೋದನ್ನು ಹೇಳೋದಕ್ಕೆ ತುಂಬ ಸಂತೋಷ ಆಗ್ತಾ ಇದೆ. ದಯವಿಟ್ಟು ಇವತ್ತು ಸಹ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸ್ತಕ್ಕಂಥದ್ದು, ಭಾಗವಹಿಸದೇ ಇರತಕ್ಕಂಥದ್ದು ನಿಮ್ಮ ಒಂದು ಸೌಲಭ್ಯ, ನಿಮ್ಮ ಅನುಕೂಲಗಳು, ನಿಮ್ಮ ಫಿನಾನ್ಷಿಯಲ್ ಒಂದು ಪೊಸಿಷನ್ ಮೇಲೆ ಡಿಪೆಂಡ್ ಆಗ್ತಕ್ಕಂಥ ವಿಚಾರ ಆಗಿರುತ್ತೆ. ಆದರೆ ಕಾರ್ಯಕ್ರಮ ವೀಕ್ಷಣೆ ಮಾಡೋದಕ್ಕೆ ಯಾವುದೇ ಶುಲ್ಕ ಇಲ್ಲ. ಸೊ ಡೈರೆಕ್ಟಾಗಿ ಆಸ್ಟ್ರೋ ಪೂಜಾ ಯೂಟ್ಯೂಬ್ ಚಾನಲ್ಗೆ ಬನ್ನಿ. ಅಲ್ಲಿ ಲೈವ್ ಸ್ಟ್ರೀಮಿಂಗ್ ಅಂತ ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದಾದಲ್ಲಿ, ಆಸ್ಟ್ರೋ ಪೂಜಾ ಫೇಸ್ಬುಕ್ಕಿಗೆ ಬಂದು ಲೈವ್ ಸ್ಟ್ರೀಮಿಂಗ್ ಅಂತ ಸೆಲೆಕ್ಟ್ ಮಾಡ್ಕೊಂಡಿದ್ದಾದಲ್ಲಿ ಆಯಾ ದಿನ ನಡೀತಾ ಇರತಕ್ಕಂಥ ಪೂಜೆಗಳು ನೇರ ಪ್ರಸಾರ ನಡೀತಾನೇ ಇರುತ್ತೆ. ಕುಳಿತ ಕಡೆ ವೀಕ್ಷಣೆಯನ್ನು ಮಾಡಿ ಭಗವಂತನ ಅನುಗ್ರಹಕ್ಕೆ ಪಾತ್ರರಾಗಿ. ನಿಮಗೆ ನೋಂದಾವಣೆ ಮಾಡ್ಕೋಬೇಕು ಅನಿಸಿದ್ರೆ ನಂತರ ನೋಂದಾವಣೆಯನ್ನು ಮಾಡ್ಕೋಬಹುದು. ಇಲ್ಲದೆ ಹೋದ ಪಕ್ಷದಲ್ಲಿ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಒಂದು ಸಂತೃಪ್ತಿ, ಸಂತೋಷ ಆದರೆ ನಿಮ್ಗೆ ಖಂಡಿತವಾಗ್ಲೂ ಲಭಿಸುತ್ತೆ ವೀಕ್ಷಕರೇ.